ಹಾಯ್, ಇಲ್ಲಿ ಒಂದು ಪ್ರಶ್ನೆ ಇದೆ ನೋಡ್ರಿ. ಪ್ರಶ್ನೆ ಯಾವ ತರ ಇದೆಯಪ್ಪ ಅಂದ್ರೆ ಪರ್ಸೆಂಟೇಜ್ ರಿಲೇಟೆಡ್. ಒಂದು ತರಗತಿಯಲ್ಲಿ ಶೇಕಡ 60 ವಿದ್ಯಾರ್ಥಿಗಳು ಪರೀಕ್ಷೆಯಲ್ಲಿ ಉತ್ತೀರ್ಣರಾಗಿದ್ದು, ಅವರಲ್ಲಿ 60 ವಿದ್ಯಾರ್ಥಿಗಳು ಅನುತ್ತೀರ್ಣರಾಗಿದ್ದಾರೆ. ಹಾಗಾದ್ರೆ ತೇರ್ಗಡೆಯಾದ ವಿದ್ಯಾರ್ಥಿಗಳು ಎಷ್ಟು ಅಂತ ಕ್ವಶನ್ಸ್ನ ಕೇಳ್ತಾನೆ. ಈ ಕ್ವಶನ್ಸ್ನ ನೀವು ಸರಿಯಾಗಿ ಅರ್ಥ ಮಾಡ್ಕೊಂಡ್ರೆ, ಒಂದು ತರಗತಿಯಲ್ಲಿ 60% ವಿದ್ಯಾರ್ಥಿಗಳು ಪರೀಕ್ಷೆಯಲ್ಲಿ ಉತ್ತೀರ್ಣರಾಗಿರ್ತಾರೆ. ಅಂದ್ರೆ ಟೋಟಲ್ 100% ಅಂತ ಇರ್ತದೆ. ಆ 100%ದಾಗ 60% ಏನಾಗ್ಯಾರಪ್ಪ ಅಂದ್ರೆ ಪಾಸ್ ಆಗ್ಯದ. ಎಷ್ಟಪ್ಪ ಅಂದ್ರೆ 60% ಜನರು ಪಾಸ್ ಆಗಿದ್ದಾರೆ. ಹಾಗಾದ್ರೆ ಎಷ್ಟು ಜನ ಫೇಲ್ ಆಗಿರ್ಬೋದು? 40% ಜನ ಫೇಲ್ ಆಗ್ಬೇಕಾ? 40% ಜನ ಏನಾಗ್ತಾರಪ್ಪ ಅಂದ್ರೆ ಫೇಲ್ ಆಗ್ತಾರೆ. 60% ಜನ ಪಾಸ್ ಆಗಿರಂದ್ರೆ ಇನ್ನು 40% ಫೇಲ್ ಆಗಿರಲೇಬೇಕು. ಮತ್ತು ಅದ್ರ ಒಳಗಡೆ ಹೇಳ್ತಿರ್ತಾರ, 60% ವಿದ್ಯಾರ್ಥಿಗಳು ಪರೀಕ್ಷೆಯಲ್ಲಿ ಉತ್ತೀರ್ಣರಾಗಿದ್ದು, ಅವರಲ್ಲಿ 60 ವಿದ್ಯಾರ್ಥಿಗಳು ಅನುತ್ತೀರ್ಣರಾಗಿದ್ದಾರೆ. ಎಷ್ಟಪ್ಪ ಅಂದ್ರೆ 60 ವಿದ್ಯಾರ್ಥಿಗಳು ಅನುತ್ತೀರ್ಣ ಅಂದ್ರೆ ಫೇಲ್ ಆಗಿದ್ದಾರೆ. ಹಾಗಾದ್ರೆ ಫೇಲ್ ಆದವರು 40%. ಅದರೊಳಗಡೆ ಮತ್ತೆ ಕರೆಕ್ಟ್ ಡಾಟಾ ಹೇಳ್ತಾರೆ ಅವರು. ಎಷ್ಟಪ್ಪ ಅಂದ್ರೆ 60 ವಿದ್ಯಾರ್ಥಿಗಳು ಫೇಲ್ ಆಗ್ಯಾರ. ಅಂದ್ರೆ 40% ಅಂದ್ರೆ ಇದು 60 ಆಯ್ತು. ನಮಗೇನು ಕೇಳ್ತಿರ್ತಾರೆ, ತೇರ್ಗಡೆಯಾದ ವಿದ್ಯಾರ್ಥಿಗಳು ಅಂದ್ರೆ ಪಾಸ್ ಪರ್ಸೆಂಟೇಜ್ ಎಷ್ಟು ಅಂತ ಕ್ವಶನ್ಸ್ನ ಕೇಳಿದಾಗ, ಈ 60% ಅಂದ್ರೆ ಎಷ್ಟು? ಈಗ ನೋಡ್ರಿ, ಇದನ್ನ ಲೆಕ್ಕ ಯಾವ ಥರ ಮಾಡ್ತೀನಪ್ಪ ಅಂದ್ರೆ ಸೊನ್ನೆಗಳನ್ನ ಯಾವ ಥರ ತೆಗಿತೀರಿ ನಿಮ್ಗೆ ಈ ಥರ ಕ್ರಾಸ್ ಮಲ್ಟಿಪ್ಲಿಕೇಶನ್ಸ್ ಆದ್ರೂ ಮಾಡ್ರಿ ಅಥವಾ ಈ ಥರನಾದ್ರೂ ಮಾಡ್ರಿ, ಯಾವ ಥರನಾದ್ರೂ ಮಾಡ್ರಿ. ಈಗ ಇದೊಂದು ಜೀರೋ, ನಾನು ಇದೊಂದು ಜೀರೋ ತೆಗಿತೇನೆ, ಹೌದಾ? ಎರಡು ಎರಡಲೇ ಎಷ್ಟಪ್ಪ ಅಂದ್ರೆ 4, ಎರಡು ಮೂರಲೆ ಎಷ್ಟಪ್ಪ ಅಂದ್ರೆ 6. ಈಗ ನೆಕ್ಸ್ಟ್ ಇಲ್ಲಿಂದ ಇಲ್ಲಿಗೆ ಮಲ್ಟಿಪ್ಲಿಕೇಶನ್ಸ್, ಎರಡು ಮೂರಲೆ ನೋಡ್ರಿ, ಎರಡು ಮೂರಲೆ 6, ಇಲ್ಲೊಂದು ಸೊನ್ನೆ ಐತೆ, ಸೊನ್ನೆ ಅಂದ್ರೆ ಎರಡು ಮೂವತ್ತಲೆ 60. ಹಾಗಾದ್ರೆ ಇಲ್ಲಿ 30ರಲ್ಲೇ ಮ್ಯಾಚ್ ಮಾಡಿರಂದ್ರೆ ಇಲ್ಲಿ ಕೂಡ 30ರಲ್ಲೇ ಮ್ಯಾಚ್ ಮಾಡ್ರಿ. ಇಲ್ಲಿ ಎಷ್ಟೈತಿ? ಇಲ್ಲಿ 30 ಐತಿ. ಮೂರು ಮೂರಲೆ 9, ಇಲ್ಲೊಂದು ಜೀರೋ ಐತಿ, ಜೀರೋ. ಹಾಗಾದ್ರೆ 90 ವಿದ್ಯಾರ್ಥಿಗಳು ಏನಾಗ್ತಾರಪ್ಪ ಅಂದ್ರೆ ತೇರ್ಗಡೆಯಾದ ವಿದ್ಯಾರ್ಥಿಗಳು ಎಷ್ಟಪ್ಪ ಅಂದ್ರೆ 90 ವಿದ್ಯಾರ್ಥಿಗಳು. ನೀವು ಈ ಥರನಾದ್ರೂ ಮಾಡ್ರಿ, ಅಥವಾ ಸರ್ ನಾವು ಈ ಥರ ಕಡ್ತಾ ಹೊಡಿತೀವಿ ರೀ. ಇದು ಎಷ್ಟಪ್ಪ ಅಂದ್ರೆ 60% ಕಂಡು ಹಿಡಿಯಾಗ್ತಿದ್ದೆ ನಾವು. 40% ಅಂದ್ರೆ ಇದು 60, 20ರ ಮಗ್ಗಿ. ನೆಕ್ಸ್ಟ್ ನೋಡ್ರಿ, ಈಗ ಅಂದ್ರೆ ಇದೊಂದು ಜೀರೋ, ಈ ಜೀರೋ ತೆಗಿತೀನಿ. ನಾಲ್ಕು ಒಂದೇ ನಾಲ್ಕು, ನಾಲ್ಕು ಹದಿನೈದಲೇ 60 ಅಂತ ಕರಿತೀವಿ, ಅಥವಾ ಹದಿನೈದು ನಾಲ್ಕಲೆ 60 ಅಂತ ಕರಿತೇವೆ. ನಾಲ್ಕು ಹದಿನೈದಲೇ 60. ಹಾಗಾದ್ರೆ ಇಲ್ಲಿ ಹದಿನೈದರಲ್ಲಿ ಮ್ಯಾಚ್ ಆಯ್ತಂದ್ರೆ ಇಲ್ಲಿ ಕೂಡ 15, ಹದಿನೈದು ಆರ್ಲೆ ಎಷ್ಟಪ್ಪ ಅಂದ್ರೆ 90. ನೀವು ಯಾವ ಥರನೂ ಮಾಡಿದ್ರು ಕೂಡ ಆನ್ಸರ್ ಏನು ಬರಕಪ್ಪ ಅಂದ್ರೆ 90 ಬರಲೇಬೇಕು. ಈ ಥರ ಮೆಂಟಾಲಿಟಿ ಕ್ವಶನ್ಸ್ಗಳಿಗಾಗಿ ಪೇಜ್ನ ಫಾಲೋ ಮಾಡ್ಕೊಡ್ರಿ. ನಮ್ಮ ಚಾನಲ್ನ ಏನು ಮಾಡ್ರಪ್ಪ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಈ ಥರ ಸಾಕಷ್ಟು ಕ್ವಶನ್ಸ್ಗಳು ಹೇಳಿದ್ದೀನಿ, ಎಲ್ಲವೂ ನಿಮ್ಗೆ ಏನಾಗ್ತಪ್ಪ ಅಂದ್ರೆ ಸರಿಯಾಗಿ ಸಿಗ್ತಾವ. ಇಲ್ಲಿ ಪರ್ಸೆಂಟೇಜ್ ರಿಲೇಟೆಡ್ ಒಂದು ಪ್ರಶ್ನೆ ಇದೆ. ಈ ಕ್ವಶನ್ಸ್ ಯಾವ ಥರ ಇದೆ ಅಂತ ಹೇಳಿ ನೋಡ್ಕೊತ ಬರ್ರಿ. ಒಂದು ಚುನಾವಣೆಯಲ್ಲಿ ಇಬ್ಬರು ಅಭ್ಯರ್ಥಿಗಳಲ್ಲಿ ಒಬ್ಬನು ಒಟ್ಟು ಚಲಾಯಿಸಲ್ಪಟ್ಟ ಮತಗಳಲ್ಲಿ 40% ಗಳಿಸಿದ್ದು 500 ಮತಗಳಿಂದ ಸೋತನು. ಚುನಾವಣೆಯಲ್ಲಿ ಚಲಾಯಿಸಲ್ಪಟ್ಟ ಒಟ್ಟು ಮತಗಳ ಸಂಖ್ಯೆ ಎಷ್ಟು ಅಂತ ಕ್ವಶನ್ಸ್ನ ಕೇಳ್ತಾರೆ. ಈ ಥರ ಕ್ವಶನ್ಸ್ನ ಕೇಳಿದಾಗ ಇಲ್ಲಿ ನೋಡ್ರಿ, ಒಂದು ಚುನಾವಣೆಯಲ್ಲಿ ಇಬ್ಬರು ಅಭ್ಯರ್ಥಿಗಳಿದ್ದಾರೆ, ಎ ಮತ್ತು ಬಿ ಅಂತ ತಿಳ್ಕೊಂಡ್ಬಿಟ್ರೆ ಅಂತ. ಎ ಮತ್ತು ಬಿ. ಒಬ್ಬವ ಎಷ್ಟಪ್ಪ ಅಂದ್ರೆ ಬಿ ಎಷ್ಟು ತಗೊಂಡನಪ್ಪ ಅಂದ್ರೆ 40% ಏನು ಮಾಡ್ಯಪ್ಪ ಅಂದ್ರೆ ವೋಟ್ ತಗೊಂಡನಂತ.
ಈಗ ಬಿ 40% ಓಟ್ ತೊಗೊಂಡನಪ್ಪ ಅಂದ್ರೆ ಎ ಎಷ್ಟು ತೊಗೋಬೇಕಾಯ್ತು ಹೇಳ್ರಿ. ಈಗ ಎ ಎಷ್ಟು ತೊಗೋತಾನಪ್ಪ ಅಂದ್ರೆ 60% ಓಟ್ ತೊಗೊಲೇಬೇಕು. ಯಾಕಪ್ಪ ಅಂದ್ರೆ ಪರ್ಸೆಂಟೇಜ್ ಅಂದ್ರೆ 100, ಹಾಗಂದ್ರೆ 40% ಅಂದ್ರೆ ಈ 100 ಆಗ್ಬೇಕಂದ್ರೆ ನೀವು 60% ಎ ಓಟ್ ತೊಗೊಳ್ಳೇಬೇಕು. ಇದು ಕಾನ್ಸೆಪ್ಟ್ ಕ್ಲಿಯರ್ ಆಯ್ತಪ್ಪ ಅಂದ್ರೆ ನೆಕ್ಸ್ಟ್ ನೋಡ್ರಿ, ಒಬ್ಬ 40% ಗಳಿಸಿದ್ದು ಎಷ್ಟು ಮತಗಳಿಂದ ಸೋತಾನವ? 500 ಮತಗಳಿಂದ ಸೋತ್ಬಿಟ್ಟಾನ. ಈ ಇದ್ರ ಗೆದ್ದವರು ಎ ಗೆಲ್ತಾನೆ ಈಗ. ಅಂದ್ರೆ 60% ತೊಗೊಂಡಾನಂದ್ರೆ ಎಷ್ಟಪ್ಪ ಅಂದ್ರೆ ಅವನೇ ಗೆಲ್ತಾನೆ. ಇವ ಬಿ 40% ತೊಗೊಂಡಾನ, 20%, ಸಾರಿ ಎಷ್ಟು 40% ಅವ ತೊಗೊಂಡಾನ, 500 ಮತಗಳಿಂದ ಸೋತಾನಂದ್ರೆ ಇವರಿಬ್ಬರು ಡಿಫ್ರೆನ್ಸ್ ತೆಗಿರಿ. 60ರಾಗ ಈ 40ನ ಕಳೀರಿ, ಎಷ್ಟು ಡಿಫ್ರೆನ್ಸ್ ಎಷ್ಟು ಬಂತು? ಇವರಿಬ್ಬರು ಪರ್ಸೆಂಟೇಜ್ ಡಿಫ್ರೆನ್ಸ್ ಎಷ್ಟು? 20%. ಈ 20% ಅಂದ್ರೇ ಈ 500 ಮತಗಳು. ಯಾಕಪ್ಪ ಅಂದ್ರೆ ಎಷ್ಟು ಮತಗಳಿಂದ ಸೋತಾನ? 500 ಮತಗಳಿಂದ ಸೋತಾನ. ಅವ್ರೇನು ಕೇಳ್ಯಾರ? ಚಲಾಯಿಸಲ್ಪಟ್ಟ ಒಟ್ಟು ಮತಗಳ ಸಂಖ್ಯೆ. ಇವಂಗ 60%, ಇವಂಗ 40% ಅಂದ್ರೆ ಒಟ್ಟು ಪರ್ಸೆಂಟೇಜ್ ಎಷ್ಟು? 100% ಅಂದ್ರೆ ಅಲ್ಲಿ ಎಷ್ಟು ಓಟ್ ಅದು ಒಂದಂಗೆ 100% ಅಂದ್ರೆ ಎಷ್ಟು ಅಂತೇಳಿ ಕಂಡುಹಿಡೀರಿ. ಓಕೆ, ನೆಕ್ಸ್ಟ್ ನೋಡ್ರಿ, ಈಗ ಇದೊಂದು ಸೊನ್ನೆ ಇದೊಂದು ಸೊನ್ನೆ ತೆಗಿತೀನಿ. ತೆಗೆದಾದ್ಮೇಲೆ ಎರಡು ಇಪ್ಪತ್ತೈದಲೇ, ಹೌದಾ? ಎರಡು ಇಪ್ಪತ್ತೈದಲೇ ಅಥವಾ ಇಪ್ಪತ್ತೈದು ಎರಡಲೇ ಐವತ್ತು ಅಂತ ಇರ್ತೀವ. ಇಲ್ಲಿ 25ರಲ್ಲೇ ಮ್ಯಾಚ್ ಆತಂದ್ರೆ ಇಲ್ಲಿ ಕೂಡ 25ರಲ್ಲೇ ಮ್ಯಾಚ್ ಮಾಡ್ಬೇಕು. ನೆಕ್ಸ್ಟ್ ನೋಡ್ರಿ, 25 ಒಂದ್ಲೆ 25, ಇಲ್ಲಿ 2 ಸೊನ್ನೆ ಅದಾವ, 2 ಸೊನ್ನೆ ಇಟ್ಬಿಡ್ರಿ, 2500 ಬಂತು. ಹಾಗಾದರೆ ಆ ಚುನಾವಣೆಯಲ್ಲಿ ಎಷ್ಟು ಮತಗಳು ಚಲಾಯಿಸಲ್ಪಟ್ಟಿದಪ್ಪ ಅಂದ್ರೆ ಒಟ್ಟು ಮತಗಳ ಸಂಖ್ಯೆ ಎಷ್ಟಪ್ಪ ಅಂದರೆ 2500 ಅಂತ ಕೇಳ್ತೀವಿ. ಸರ್ ಇದು ಕರೆಕ್ಟ್ ಅದನ್ರಿ, ಸ್ವಲ್ಪ ಇದಕ್ಕೆಲ್ಲ ನಿಮ್ಗೆ ಡೀಟೇಲ್ ಆಗಿ ಹೇಳ್ತೀನಿ. ಹಾಗಾದರೆ ಎಗೆ ಎಷ್ಟು ಓಟ್ ತೊಗೊಂಡಿರ್ಬೇಕು, ಬಿಗೆ ಎಷ್ಟು ತೊಗೊಂಡಾನ, ಎರಡು ಕೂಡಿಸಿದ್ರೆ 2,500 ಆಗ್ತದನ, ಚೆಕ್ ಮಾಡಿ ತೋರಿಸ್ರಿ ಅಂದ್ರೆ ಇಲ್ಲಿ ನೋಡ್ರಿ. ಈಗ ಎ ಎಷ್ಟು ಅದಾನಪ್ಪ ಅಂದ್ರೆ ಎ 60% ಅಂದ್ರೆ ಎಷ್ಟರಲ್ಲೇ ಮ್ಯಾಚ್ ಆಗೈತಿ ಇಲ್ಲಿ? 25ಲೆ. ಹಾಗಾದ್ರೆ 25ಲೆ ಮಲ್ಟಿಪ್ಷನ್ಸ್ ಮಾಡಿರಿ. ಇಪ್ಪತ್ತೈದು ಐದಲೇ ನೂರು, ಇಪ್ಪತ್ತೈದು ಆರಲೆ ಒಂದು, ಇಪ್ಪತ್ತೈದು ನಾಲ್ಕಲೆ ನೂರು, ಇಪ್ಪತ್ತೈದು ಐದಲೇ ನೂರ ಇಪ್ಪತ್ತೈದು, ಇಪ್ಪತ್ತೈದು ಆರಲೆ ಒಂದು ನೂರ ಐವತ್ತು, ಇಪ್ಪತ್ತೈದು ಆರಲೆ ಒಂದು ನೂರ ಐವತ್ತು, ಹೌದಾ? ಇದೊಂದು ಸೊನ್ನೆ ಐತಿ, ಸೊನ್ನೆ ಅಂದ್ರೆ 1500. ಈಗ ಎಷ್ಟು ಓಟ್ ಬಿದ್ದಂಗಾಯ್ತು? 1500 ಓಟ್ ಬಿದ್ದಂಗಾಯ್ತು. ಇನ್ನು ಬಿಗೆ ಎಷ್ಟು ಬೀಳ್ಬೇಕು? 2,500ದಾಗ 1500 ಇವನೇ ಓಟ್ ತೊಗೊಂಡಾನಪ್ಪ ಅಂದ್ರೆ 1000 ಓಟ ಯಾರಿಗೆ ಬೀಳ್ಬೇಕಪ್ಪ ಅಂದ್ರೆ ಬಿಗೆ ಬೀಳ್ಬೇಕು. ಬೇಕಾದ್ರೆ ಬಿ ಪರ್ಸೆಂಟೇಜ್ ಎಷ್ಟೈತಿ? 40 ಐತಿ. ಎಷ್ಟರಲ್ಲಿ ಮ್ಯಾಚ್ ಮಾಡ್ಬೇಕು ಈಗ? 25ರಲ್ಲಿ. ಇಪ್ಪತ್ತೈದು ನಾಲ್ಕಲೆ ಎಷ್ಟಪ್ಪ ಅಂದ್ರೆ 100, ಹೌದಾ? ಇಪ್ಪತ್ತೈದು ನಾಲ್ಕಲೆ ನೂರು, ಇಲ್ಲೊಂದು ಸೊನ್ನೆ ಇದೆ, ಸೊನ್ನೆ ಅಂದ್ರೆ 1000 ಓಟ. ಹಾಗಾದ್ರೆ ಅವರಿಬ್ಬರು ನಡುವಿನ ಡಿಫ್ರೆನ್ಸ, ಬತ್ತಿಲ್ಲ ನೋಡ್ರಿ, ಚೆಕ್ ಮಾಡ್ರಿ. ಅವರಿಬ್ಬರು ಡಿಫ್ರೆನ್ಸ್ ಎಷ್ಟು? 500 ಮತಗಳಿಂದ ಸೋತಾನ ಅಂತ ಹೇಳ್ತಾನ. ಇವಂಗ 1500, ಇವಂಗ 1000. ಹಾಗಾದ್ರೆ ಇದ್ರ ಎರಡು ಡಿಫ್ರೆನ್ಸ್ 500 ಬಂತಿಲ್ಲ, 500 ಮತಗಳಿಂದ ಬಿ ಸೋತಾನ. ಹಾಗಾದ್ರೆ ಈ ಥರ ಕ್ಲಾರಿಫಿಕೇಶನ್ಸ್ ಇತ್ತಪ್ಪ ಅಂದ್ರೆ ಅದು ಸರಿಯಾಗಿ ಆನ್ಸರ್ ಏನಾಗಿರ್ತದಪ್ಪ ಅಂದ್ರೆ 2500 ಕರೆಕ್ಟ್ ಆನ್ಸರ್ ಆಗಿರ್ತದೆ. ಪೇಜ್ನ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ, ಪೇಜ್ನ ಫಾಲೋ ಮಾಡ್ಕೊಡ್ರಿ. ಈ ಥರ ಒಂದೊಂದು ಕ್ವಶನ್ಸ್ಗಳನ್ನು ಮತ್ತು ಆಲ್ರೆಡಿ ಇವನ್ನ ಕ್ವಶನ್ಸ್ಗಳನ್ನು ಲೈವ್ ಕ್ಲಾಸಸ್ ಒಳಗಡೆ ಅದು ಡಿಸ್ಕಸ್ ಮಾಡಿರ್ತಿರ್ತಾನೆ. ಧನ್ಯವಾದಗಳು ರೀ. ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ, ಪೇಜ್ನ ಫಾಲೋ ಮಾಡ್ಕೊಡ್ರಿ.